ನಂಗೆ ಪ್ರತಿದಿನ ಬೆಳಗ್ಗೆ ಎದ್ದಾಗ ಮ್ಯೂಸಿಕ್ ಕೇಳೋ ಆಸೆ ಇದೆ. ಸೊ ಟಿವಿ ಹಾಕ್ದೆ ಕೋಮಲ್ ಸರ್ದು ಪ್ಯಾರ್ಗೆ ಆಗ್ಬಿಟ್ಟೈತೆ ಸಿನಿಮಾ ಹಾಡು ಬಂದಿತ್ತು. ಸೊ ಹಾಡು ಬಂದಾಗ ನಾನು ನೀವು ನೆನಪಾದ್ರಿ ನಂಗೆ, ಯಾಕಂತ ಹೇಳಿದ್ರೆ ನಿಮ್ದು ಪ್ಯಾರ್ ಸಿನಿಮಾ ಬರ್ತಾ ಇದೆ.
ಹೌದು, ಪ್ಯಾರ್ ಸಿನಿಮಾ ಬರ್ತಿದೆ. ನನ್ಗೂ ಹೇಗಾಗತ್ತೆ, ಅವ್ರು ಹೇಳಿದ್ರು ನೀವು ಹೋದಾಗ ಒಂದ್ ಸಾಂಗ್ ರಿಲೀಸ್ ಮಾಡ್ತೀವಿ ಅಂತ. ಬಟ್ ಅದ್ರ ಸಾಂಗ್ ಲಾಂಚ್ BIGG BOSS ಮನೇಲೇ ಆಗುತ್ತೆ. BIGG BOSS ಕೂಡ ನನಗೆ ವಿಶ್ ಮಾಡ್ತಾರೆ, ನನ್ನ ಟೀಮ್ಗೂ ಕೂಡ ವಿಶ್ ಮಾಡ್ತಾರೆ. ಲೈಕ್ ತುಂಬಾ ಖುಷಿ ಆಯ್ತು ಆ ಮೂಮೆಂಟ್ ನನಗೆ. ಆಚೆ ಬಂದು ಫಸ್ಟ್ ಮಾಡಿದ ಕೆಲಸ ನನ್ನ ಸಿನಿಮಾ ಸಾಂಗ್ ನೋಡಿದ್ದು ನಾನು, ಓ ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನ ನಾನು ಅಂತ ಅನ್ಕೊಂಡೆ. ಆಮೇಲೆ ಆ ಕಮೆಂಟ್ಸ್ನೆಲ್ಲ ನೋಡ್ತಿದ್ದೆ, ಆಡಿಯನ್ಸ್ ತೋರಿಸ್ತಿದ್ದಿದ್ ಪ್ರೀತಿ ಖುಷಿ ಆಯ್ತು. ಸ್ವಲ್ಪ ಶೂಟಿಂಗ್ ಬಾಕಿ ಇದೆ, ಅದನ್ನ ಮುಗಿಸಿ ರಿಲೀಸ್ಗೆ ರೆಡಿ ಆಗ್ಬೇಕು.
ಒಂದು ವೇಳೆ ರಾಶಿಕಾ ಅವರು ಇವತ್ತು ನನ್ನ ಪಕ್ಕ ಕೂರ್ದೇ ಇದ್ದಿದ್ರೆ ಯಾರು ಕೂರ್ಬೇಕಿತ್ತು ಈ ಜಾಗದಲ್ಲಿ ಈ ವಾರ?
ರಕ್ಷಿತಾ ಅವ್ರ ಕಾವ್ಯ. ಯಾಕೆ ಅಂತ ಹೇಳ್ಬೇಕಾ? ಎಲ್ಲೋ ಎಲ್ಲದ್ರಲ್ಲೂ ನಾನ್ ಹೇಗಿದ್ದೆ ಆಗ ಆಟ ಆಡ್ತಾ ಇದ್ದೆ ನಾನು. ಏನೋ ಶುಗರ್ ಕೋಟ್ ಮಾಡ್ದಲೆ ಮಾತಾಡ್ತಿರ್ಲಿಲ್ಲ. ಸ್ಟ್ರೇಟ್ ನನಗೆ ಏನ್ ಅನ್ನಿಸ್ತು ನಾನು ಆಗ ಇದ್ದೆ. ಟಾಸ್ಕ್ ಅಂತ ಬಂದ I was best. ಎಲ್ಲೋ ಒಂದೆರಡು ಕಡೆ ಇರ್ತಿರ್ಲಿಲ್ಲ, ಎಲ್ಲಾರ್ ಜೊತೆನೂ ಮಾತಾಡ್ತಾ ಇದ್ದೆ, ಬೆರೀತಿದ್ದೆ. ತಪ್ಪುಗಳನ್ನ ಸರಿ ಮಾಡ್ಕೊಂಡೇ ಇದ್ದೀನಿ ನಾನು. ಆ ತಪ್ಪು ಮಾಡೋದ್ನ ಯಾರು ಹೇಳ್ದಾಗ್ಲೂ ಕೂಡ ತಗೊಂಡಿದ್ದೀನಿ. ಕೋಪ ಕೋಪ ಅಂತ ಹೇಳ್ತಿದ್ರು, ಅದನ್ನು ಕಡಿಮೆ ಮಾಡ್ಕೊಂಡಿದ್ದೆ ನಾನು. ಗೇಮ್ಗೋಸ್ಕರ ನಾನು ಏನೇನ್ ಮಾಡ್ಬೇಕು, ಎಷ್ಟ್ ಎಫರ್ಟ್ಸ್ ಹಾಕ್ಬೇಕು ಎಲ್ಲ ಹಾಕಿದ್ದೆ ನಾನು. BIGG BOSS ಅಂತ ಬಂದಾಗ್ಲೂ ರೂಲ್ಸ್ನು ಕೂಡ ಕರೆಕ್ಟಾಗಿ ಫಾಲೋ ಮಾಡಿದ್ದೆ. ಅದ್ರಲ್ಲಿ ನಾನು ರಕ್ಷಿತಾ ಅಂತ ನೋಡಿದಾಗ ಸ್ವಲ್ಪ ಬರೀ ಎಂಟರ್ಟೈನ್ಮೆಂಟ್ ಬಿಟ್ರೆ ಬೇರೆ ಕಡೆ ನನಗೆ ರಕ್ಷಿತಾ ಕಾಣಿಸ್ಲಿಲ್ಲ. ಕಾವ್ಯನೂ ಕೂಡ ಬಂದು, ಕಾವ್ಯನ ಮೇಲೆ ನನಗೆ ಅಷ್ಟು ಒಪಿನಿಯನ್ ಇಲ್ಲ. ಗ್ರಾಫ್ ಅಂತ ನೋಡಿದ್ರೆ ಸೇಮ್ ಗ್ರಾಫ್ ಇದೆ, ಚೇಂಜಸ್ ನೋಡ್ಲಿಲ್ಲ ನಾನು. ಹಾಗಾಗಿ ಅವರಿಬ್ರು ಯಾರು ಒಬ್ರು ಇರ್ಬೇಕಿತ್ತು.
ಕಾವ್ಯ ಗಿಲ್ಲಿ ಅವ್ರ ನೆರಳಲ್ಲಿ ಮುಂದೆ ಬರ್ತಾ ಇದ್ದಾರ ಅಂತ ಅನಿಸ್ತಿದ್ಯಾ?
ಫ್ರೆಂಡ್ಸ್ ಅಲ್ಲಿ ಏನೂ ಮಾಡಕ್ಕಾಗಲ್ಲ, ಒಬ್ರು ಜೊತೆ ಇದ್ರೆ ನೆರಳು ಅಂತಾರೆ, ಟ್ರ್ಯಾಕ್ ಅಂತ ಹೇಳ್ತಾರೆ, ಇನ್ನೊಂದ್ ಹೆಸರು ಕೊಡ್ತಾರೆ. ಏನ್ ತಗೊಳ್ಳೋಣ, ಏನ್ ರಿಯಾಕ್ಟ್ ಮಾಡೋಣ ಅದಕ್ಕೆ? ಯಾರ್ ನೆರಳಿಂದನೂ ಯಾರು ಬರಕ್ಕಾಗಲ್ಲ. ನಮ್ ನಮ್ ಒಪಿನಿಯನ್ಸ್ನೇ ನಾವಲ್ಲಿ ಹೇಳಕ್ಕಾಗೋದು. ಇವರಿಂದ ಇವರು, ಅವರಿಂದ ಅವರು ಅಂದ್ರೆ ಅದೆಲ್ಲ ಅಲ್ಲಿ ನಡೆಯಲ್ಲ BIGG BOSS ಮನೇಲಿ.
BIGG BOSS ಮನೆಯಲ್ಲಿ ಸದ್ಯಕ್ಕೆ ಮುಖವಾಡ ಹಾಕೊಂಡು ಓಡಾಡ್ತಿರೋದು ಯಾರು ಈ ಇರ್ತಕ್ಕಂಥ ಸ್ಪರ್ಧಿಗಳಲ್ಲಿ?
ಮುಖವಾಡ ಹಾಕೊಂಡು ಓಡಾಡ್ತಾ ಇರೋದು, ಮುಖವಾಡ ಹಾಕೊಂಡು ಓಡಾಡ್ತಿದ್ದಾರೆ ಅಂತ ನಾನು ಏನೂ ಹೇಳಲ್ಲ. ಟಾಸ್ಕ್ ಶೋಗ್ ಏನ್ ಬೇಕು ಆ ತರ ಆಟ ಆಡ್ತಾ ಇದ್ದಾರೆ ಗಿಲ್ಲಿ ಮತ್ತೆ ರಕ್ಷಿತಾ ಅಂತಾನೆ. In a good way, good entertainment, good strategy. ಅದ್ರಲ್ಲಿ ಅವರಿಬ್ರು ಶೋಗ್ ಏನ್ ಬೇಕದನ್ನ ಮಾಡ್ತಿದ್ದಾರೆ ಅಂತ ಅನಿಸ್ತು.
ಒಂದ್ ವೇಳೆ ಇರ್ತಕ್ಕಂಥ ಸ್ಪರ್ಧಿಗಳಲ್ಲಿ ಇವರು ಗೆಲ್ಲಲೇಬಾರ್ದು, ಇವರು ಅರ್ಹರಲ್ಲ, ಅನ್ಯಾಯ ಅಂದ್ರೆ ಯಾರಿಗೋ ಕಪ್ ಕೊಟ್ರೆ ಇದು ಮೋಸ ಆಗುತ್ತೆ ಅಂತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ BIGG BOSS ಮನೆ ಒಳಗಡೆ ಯಾರು ಗೆಲ್ಲಬಾರ್ದು?
ಇಲ್ಲ, ಆ ತರ ಎಲ್ಲ ಏನೂ ಹೇಳಲ್ಲ ನಾನು ಅರ್ಹತೆ. ಯಾಕಂದ್ರೆ ಇಷ್ಟು ದಿನ ಇದಾರೆ ಅಂದ್ರೆ ಅವ್ರ ಎಫರ್ಟ್ಸ್ ನ ಆಡಿಯನ್ಸ್ ನೋಡಿರ್ತಾರೆ. ಸುಮ್ನೆ ಸುಮ್ನೆ BIGG BOSS ಮನೇಲಿ ಇಷ್ಟು ವಾರಗಳಿರಕ್ ಚಾನ್ಸೇ ಇಲ್ಲ. ನಾನು ಆಸ್ ಆಡಿಯನ್ಸ್ ಅನ್ಕೋತಿದ್ದೆ, ಯಾಕೆ ಇವ್ರು ಹಿಂಗೆಲ್ಲ ಇದಾರೆ, ಇಷ್ಟು ವಾರಗಳು ಹೆಂಗ್ ಬಂದ್ರು ಅಂತೆಲ್ಲ ಮುಂಚೆ ಎಲ್ಲ ನೋಡಿದಾಗ ಅನ್ಕೋತಿದ್ದೆ. ಬಟ್ ಅಲ್ಲಿ ಎಲ್ಲರ ಎಫರ್ಟ್ಸು ಅಷ್ಟೇ ಇರುತ್ತೆ, ಈಕ್ವಲ್ ಆಗಿರುತ್ತೆ. ಒಬ್ರು ಜಾಸ್ತಿ ಅನಿಸ್ಬೋದು, ಒಬ್ರದ್ದು ಕಡಿಮೆ ಅನಿಸ್ಬೋದು, ಬೇರೆ ಬೇರೆ ಒಪಿನಿಯನ್ಸ್ ಅಂತ ಅನಿಸ್ಬೋದು. ಬಟ್ ಅಷ್ಟು ದಿನ ಇದೀವಿ ಅಂದ್ರೆ ನಾವ್ ಅಲ್ಲೇನೋ BIGG BOSS ಮನೇಲಿ ಮಾಡ್ತಿದೀವಿ ಅಂತಾನೆ. ಸೊ ಅರ್ಹತೆ ಇಲ್ಲ ಅಂತೆಲ್ಲ ಏನೋ ಹೇಳಲ್ಲ ನಾನು.
ಇದ್ರ ಜೊತೆಗೆ ಹೊರಗಡೆ ಒಂದು ಚರ್ಚೆ ಓಡಾಡ್ತಿದೆ, ಹಣಬಲ ಮತ್ತೆ ಜನಬಲ ಎನ್ನುವಂಥದ್ದು. ಹಣಬಲ ಅಂತ ಹೇಳಿದ್ರೆ ಅಶ್ವಿನಿ ಅವರಂತೆ, ಜನಬಲ ಅಂತ ಹೇಳಿದ್ರೆ ಗಿಲ್ಲಿ ಅವರಂತೆ. ಸೊ ಹಣ ಗೆಲ್ಲುತ್ತಾ ಜನ ಗೆಲ್ಲುತ್ತಾ ನೋಡೋಣ ಎನ್ನುವಂಥದ್ದು ಹೊರಗಡೆ ಒಂದಷ್ಟು ಪೇಜಸ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಶುರುವಾಗಿದೆ. ಇದೆಲ್ಲ ಹೇಗೆ ಅಂದ್ರೆ ನೀವು ಇದನ್ನೆಲ್ಲ ನೋಡ್ತಾ ಇದ್ರೆ ಹೇಗೆ ಅನ್ಸುತ್ತೆ ನೀವು ಮನೆ ಒಳಗಡೆ ಸ್ಪರ್ಧೆ ಹಾಕಿರೋದ್ರಿಂದ?
ಇದ್ರ ಈ ಬಗ್ಗೆ ನನಗೆ ಗೊತ್ತಿಲ್ಲ, ಜನ ಹಣ ಬಗ್ಗೆ ಎಲ್ಲ ನೀವು ಹೇಳ್ದಾಗ್ಲೇ ನಂಗೆ ಗೊತ್ತಾಗ್ತಿರೋದು. ಒಳಗಡೆ ಇದ್ದಾಗ ನಮ್ಗೆ ಯಾವ್ದ್ರ ಬಗ್ಗೆನೂ ಐಡಿಯಾ ಇರಲ್ಲ, ಏನ್ ನಡೀತಿದೆ ಅನ್ನೋದು ಗೊತ್ತಿಲ್ಲ, ಯಾರಿಗೆ ಎಷ್ಟು ಸಪೋರ್ಟ್ ಇದೆ ಅನ್ನೋದು ಗೊತ್ತಿರಲ್ಲ ನಮ್ಗೆಲ್ಲ. ಕಂಟೆಸ್ಟೆಂಟ್ಸ್ ನಾರ್ಮಲ್ ಆಗಿ ನಮ್ಗೆ ಏನ್ ಅನ್ನಿಸ್ತಿದೆ ನಾವು ಆಟ ಆಡ್ತಾ ಇರ್ತೀವಿ. ಎಂಡ್ ಆಫ್ the day ಜನ ಬಲನೇ ಗೆಲ್ಲತ್ತೆ, ಜನಗಳ ಪ್ರೀತಿನೇ ವಿನ್ ಆಗೋದು ಯಾವಾಗ್ಲೂ ಕೂಡ.
ಇದ್ರ ಜೊತೆಗೆ ಒಂದು ಮಾತಾಡಿದ್ರೆ ಹೋಯ್ತು, ಮತ್ತು ಹೊಡೆದ್ರೆ ಹೋಯ್ತು ಎನ್ನುವಂಥದ್ದು. ಯಾಕಂತ ಹೇಳಿದ್ರೆ ಯಾರೇ ಆಗ್ಲಿ ಏನೇ ಮಾತನಾಡುವಾಗ ಅದು ನೂರಾರು ಕ್ಯಾಮ್ರಾ ಮುಂದೆ ಮಾತನಾಡ್ತೀವಿ ಅಂತ ಹೇಳಿದ್ರೆ 10 ಸರಿ ಯೋಚನೆ ಮಾಡ್ಬೇಕು. ಆದ್ರೆ ಅಶ್ವಿನಿ ಅವರು ಒಂದು ಮಾತು ಹೇಳ್ತಾರೆ, ಅಂದ್ರೆ ರಘು ಅವರು ತೊಡೆಬೇಕಾಗುತ್ತೆ ರಾಶಿಕಾಗ್ ಮಲ್ಗಕ್ಕೇನು, ಆ ಪದ ತುಂಬಾ ಪರ ವಿರೋಧ ಚರ್ಚೆ ಆಗುತ್ತೆ. ಸೊ ಅದಕ್ಕೆ ಅವ್ರು ಕ್ಲಾರಿಫೈ ಕೊಟ್ಟು ಇದ್ ಮಾಡ್ಲಿಕ್ಕೆ ನೋಡ್ತಾರೆ. ಈ ಪದಗಳನ್ನೆಲ್ಲ ಕೇಳಿದಾಗ ನೀವು ಅರ್ಗಿಸ್ಕೊಳ್ಳೋಕ್ ಸಾಧ್ಯನಾ?
ಸಾಧ್ಯನೇ ಆಗ್ಲಿಲ್ಲ. ಅದೆಷ್ಟು ಡಿಸ್ಟರ್ಬಿಂಗ್ ಆಗಿತ್ತು ಅಂತಂದ್ರೆ, ಅಶ್ವಿನಿ ಮ್ಯಾಮ್ ಈ ತರ ಹೇಳಿದ್ರ ಅನ್ಕೊಂಡು ಅವ್ರು ಹೇಳ್ಬೇಕಾದ್ರೂ ಕೂಡ ನನ್ನ ಎಕ್ಸ್ಪ್ರೆಷನ್, ಮೈ ಗಾಡ್, ಇದನ್ನೆಲ್ಲ ಕೇಳಿಸ್ಕೊಂಡ್ಬೇಕಾ, ಇವ್ರು ಯಾಕೆ ಈ ತರ ಎಲ್ಲ ಮಾತಾಡ್ತಿದ್ದಾರೆ ಅಂತೆಲ್ಲ ಅನ್ನಿಸ್ತು. ಬಟ್ ಅವ್ರು ಅದನ್ನ ಆಮೇಲೆ ನೆಕ್ಸ್ಟ್ ಏನೇನೋ ಹೇಳಕ್ ಇದ್ ಮಾಡಿದ್ರು, ಇಲ್ಲ ನಾನು ಆ ತರ ಹೇಳ್ದೆ ಈ ತರ. ಬಟ್ ಅವ್ರು ಹೇಳಿದ್ ಸೌಂಡಿಂಗ್ ವಾಸ್ ಲೈಕ್ ರಘು ಅವ್ರು ತೊಡೆಬೇಕು ನಿನಗ್ ಮಲ್ಗಕ್ಕೆ ಅಂತ ಅಂದಾಗ ನೀವ್ ಇನ್ನೇನ್ ಸಂಬಂಧ ನೋಡ್ತಿದ್ರಿ, ಅಣ್ಣ ಅಂತ ಕರಿತಿದ್ದೆ, ಆ ರೆಸ್ಪೆಕ್ಟ್ ಕೊಟ್ಟಿದ್ದೆ ರಘು ಅಣ್ಣಂಗೂ ಕೂಡ. ರಘು ಅಣ್ಣ ರಘು ಅಣ್ಣ ಅಂತ ಯಾವಾಗ್ಲೂ ಕರೀತಿರ್ತೀನಿ. ಆ ಸಂಬಂಧನ ನೀವು ಆ ಮೂಮೆಂಟ್ ಅಲ್ಲಿ ಯಾಕೆ ಆ ತರ ಹೇಳಿದ್ರಿ ನೀವು ಅನ್ನೋದು ತುಂಬಾ ಹರ್ಟ್ ಆಯ್ತು. ಬಟ್ ಅವ್ರು ಬೇರೆ ಏನೋ ಹೇಳಕ್ ಟ್ರೈ ಮಾಡಿದ್ರು ನಾಮಿನೇಷನ್ಸ್ ಅಲ್ಲೂ ಕೂಡ. ಅವ್ರು ಏನೇ ಹೇಳಿದ್ರು, ಬಟ್ ಅವತ್ ಅವ್ರು ಏನ್ ಹೇಳಿದಾರೆ ಗೊತ್ತಾ, ಅದ್ ಯಾವತ್ತೂ ಮನ್ಸಿಂದ ಹೋಗಲ್ಲ, ಅದ್ ಹಾಗೆ ಇರುತ್ತೆ. ಅದು ನಂಗೆ ಡೈಜೆಸ್ಟ್ ಮಾಡ್ಕೊಳಕ್ಕೂ ಆಗಲ್ಲ. ಇಂಟರ್ವ್ಯೂ ನೀವು ಕೇಳ್ದಾಗ್ಲೂ ಕೂಡ ಅದ್ ಕೇಳ್ಬೇಕಾದ್ರೆ ನನಗೆ ಒಂಥರ ಫೀಲ್ ಆಗುತ್ತೆ, ಅಶ್ವಿನಿ ಮ್ಯಾಮ್ ನೀವ್ ಯಾಕೆ ಹೀಗೆ ಹೇಳಿದ್ರಿ ಅಂತ.
BIGG BOSS ಮನೆ ಸೀಸನ್ ಫಸ್ಟ್ ಟೈಮ್ ಸೀಸನ್ 12 ಅಲ್ಲಿ ಟಿವಿ ಕೊಟ್ಟಿದ್ರಂತೆ ಸ್ಪರ್ಧಿಗಳಿಗೆ. ನಿಜ
ಟಿವಿ ಗಿಫ್ಟ್
ಇಲ್ಲ, ಏನೋ ಸುಮ್ನೆ ಬೆಳಗ್ಗಿದ್ದ ಸಂಜೆವರೆಗೂ ಬಡ್ಕೊಳ್ತಾನೆ ಇರುತ್ತೆ ಟಿವಿ. ಗಿಲ್ಲಿ ಅನ್ನೋ ಟಿವಿ ಕೊಟ್ಟಿದ್ರು.
Gilli TV entertain ಮಾಡ್ತಾ ಇದ್ದ ಅವನು. ಮಾತಾಡ್ತಾನೇ ಇರ್ತಿದ್ದ. ಬಂದವ್ರಿಗೆಲ್ಲ ಯಾಕಪ್ಪ ನೀನ್ ಇಷ್ಟ್ ಮಾತಾಡ್ತೀಯಾ, ನೀವೆಲ್ಲ ಹೇಗಿದ್ದೀರಾ ಅಂತ ಹೇಳ್ತಾ ಇದ್ರು. ಅವನಿಗೆ ಸುಸ್ತಾಗ್ತಿರ್ಲಿಲ್ಲ ಅನ್ಸತ್ತೆ, ಮಾತಾಡಿ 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 ಮಾತಾಡಿ. ಅವ್ನು ಒಟ್ನಲ್ಲಿ ಅವ್ನು ಮಾತಾಡ್ಬೇಕು ಅಷ್ಟೇ, ಮನೇಲಿ ಅವನಿಗೆ ಸೈಲೆಂಟ್ ಆಗಿ ಕುತ್ಕೊಳಕ್ ಆಗಲ್ಲ. ಕಾಲ್ ಎಳಿಬೇಕು, ಜಗಳ ಮಾಡ್ಬೇಕು, ಇನ್ನೊಂದೇನೋ ಕಿತಾಪತಿ ಕೆಲ್ಸಗಳು ಮಾಡ್ಬೇಕು, ಒಟ್ನಲ್ಲಿ ಅವ್ನು ಮಾತಾಡ್ತಾ ಇರ್ಬೇಕು. ಅಂಡ್ ಎಲ್ಲಾ ಇನ್ಫಾರ್ಮೇಶನ್ ತಿಳ್ಕೊಂಡಿರ್ತಾನೆ. ಅದಕ್ಕೆ ಸುದೀಪ್ ಸರ್ ಗಿಲ್ಲಿ ಟಿವಿ ಅಂತ ಹೆಸರಿಟ್ಟಿದ್ರು ಅವನ್ಗೆ.
ಇದ್ರ ಜೊತೆಗೆ ರಾಶಿಕಾ ಅವ್ರಿಗೆ, ಸೊ 106 ದಿನಗಳನ್ನ ಆ ಮನೇಲಿ ಕಳೆದಿದ್ದೀರಾ. ಸೊ ಬೆಸ್ಟ್ ಡೇ, ಈ ಕ್ಷಣನ ನಾನು ಮರೆಯಕ್ಕಾಗಲ್ಲ ಲೈಫ್ ಟೈಮ್ ಅಂತ ಹೇಳಿದ್ರೆ ಯಾವ ದಿನ?
ನನ್ನ ತಮ್ಮ ಮತ್ತೆ ನಮ್ಮಮ್ಮ BIGG BOSS ಮನೆ ಒಳಗಡೆ ಬಂದಿದ್ದು. ಆ ಒಂದು ಹಗ್ ಮಾಡ್ತೀನಿ ಅಲ್ಲ, ಅಂಡ್ ಅದ್ BIGG BOSS welcome ಮಾಡ್ತಾರೆ ಅವರಿಬ್ರು ಕೂಡ, ಸಾಂಗ್, ಆ ಕ್ಷಣ ನಾನು ಯಾವತ್ತೂ ಮರೆಯಕ್ಕಾಗಲ್ಲ.
ಹೊರಗಡೆ ಅಂದ್ರೆ ನೇರವಾಗಿ ಇದ್ದಿದ್ದಂಗೆ ಹೇಳೋರು, ಸೊ ಹೊರಗಡೆ ಬೇರೆ ತರ ಕಾಣ್ತಾರಂತೆ. ಅಂದ್ರೆ ಕೆಲವರು ಒಳಗೊಂದು ಹೊರಗೊಂದು ಮಾತಾಡಲ್ಲ. ಯಾಕಂತ ಹೇಳಿದ್ರೆ ರಾಶಿಕಾ ಅವರು ಅಂತ ಹೇಳಿದ್ರೆ ಅನ್ಸಿದ ನೇರವಾಗಿ ಹೇಳ್ತಾರೆ. ಸೊ ಅವ್ರು ಹೊರಗಡೆ ಹೊರಟಂತ ಕಾಣ್ಬೋದು, ಆದ್ರೆ ಮನಸ್ಸೊಳಗಡೆ ಮೃದು ಅನ್ನುವಂಥದ್ದು ಹತ್ತಿರದಿಂದ ನೋಡಿದವ್ರಿಗೆ ಗೊತ್ತು. ಸೊ ಹೀಗಾಗಿ ಸೊ BIGG BOSS ಮನೇಲಿ ಈಗ ಅಷ್ಟು ಜನ ಇದ್ದಾರೆ. ಧ್ರುವಂತ್ ಅವ್ರನ್ನ ಅದು ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೋತಿದ್ದಾರೆ ಮನೆಯವರು ಎನ್ನುವಂಥದ್ದು. ಯಾಕಂತ ಹೇಳಿದ್ರೆ ಅವರ ಕಿರಿಚಾಟ, ಅರಿಚಾಟ, ಸೊ ಅವ್ರ ವರ್ತನೆಗಳು, ಅಥವಾ ಅವ್ರು ಹೇಳ್ತಾರೆ ನಾನು ಸಿಂಗಲ್ ಆರ್ಮಿ ಅಂತಾರೆ, ಮತ್ತೊಂದು ಅರ್ಧ ಗಂಟೆ ಬಿಟ್ಟು ಅಶ್ವಿನಿ ಅವ್ರ ಜೊತೆಗೆ ಓಡಾಡ್ತಿರ್ತಾರೆ. ಇವೆಲ್ಲ ನೋಡ್ತಾ ಇದ್ರೆ ನಾಟಕ ಅನ್ಸುತ್ತಾ?
ನನಗೆ ಅವ್ರು ಇವತ್ತಂಕನೂ ನಂಗೆ ಇಷ್ಟ ಇಲ್ಲ. ನಾನು ತುಂಬಾ ಹೇಟ್ ಮಾಡೋ ಅಂತ ಪರ್ಸನ್ ಅವರು. ಯಾಕಂದ್ರೆ ಅವ್ರಿಗೂ ನನ್ನ ಮಧ್ಯ ಒಂದು ಫ್ರಿಕ್ಷನ್ ಹಾಗೇ ಇತ್ತು. ನಾನು ಯಾವತ್ತೂ ಅವ್ರ ಜೊತೆ ಮಾತಾಡ್ಬೇಕು ಅಂತ ಒಂದು ಇನ್ಸಿಡೆಂಟ್ ಆದ್ಮೇಲೆ ನಂಗೆ ಅವ್ರ ಜೊತೆ ಮಾತಾಡ್ಬೇಕು ಅಂತಾನೂ ಅನ್ಸಲ್ಲ. ನಂಗೆ ಸಿಕ್ಕಾಪಟ್ಟೆ ಫೇಕ್ ಅನ್ಸ್ತಾರೆ ಅವರು. ಎಸ್ಪೆಷಲಿ ಸೀಕ್ರೆಟ್ ರೂಮ್ಗೆ ಹೋಗಿ ಬಂದಾದ್ಮೇಲೆ ಅವ್ರು ಯಾವಾಗ್ಲೂ ಹೇಳ್ತಾರೆ, ನಾನು ಏನಂತಾರೆ ಲೋನ್ ವಾರಿಯರ್ ಹಂಗೆ ಹೀಗೆ, ನಾನು ಒಬ್ನೇ ಫೈಟ್ ಮಾಡ್ತಿದ್ದೀನಿ. ನೋ, ಅವ್ರಿಗೆ ಯಾರೋ ಬೇಕು ಅಲ್ಲಿ. ಸುಮ್ನೆ ಎಸೆ ಅಲ್ಲಿ ಎಲ್ಲರಿಗೂ ಒಬ್ರು ಬೇಕು ಮಾತಾಡಕ್ಕೆ, ಇಲ್ಲ ಅಂತ ಹೇಳಲ್ಲ. ನೀವು ಹಂಗ ಇದ್ದಿದ ತಕ್ಷಣ ಡಿಪೆಂಡೆನ್ಸಿ ಅಂತಾನೂ ನಾನು ಹೇಳಲ್ಲ. ಬಟ್ ಯಾರೋ ಒಬ್ರು ಹೋಗಿದ ತಕ್ಷಣ ಇನ್ನೊಬ್ರು ನೀವು ರೀಪ್ಲೇಸ್ ಮಾಡ್ಕೋತೀರಾ, ಅದ್ ನನ್ಗೂ ಗೊತ್ತು. ನಾವು ಕಣ್ಣಾರೆ ನೋಡಿದೀವಿ. ನೀವು ಸುದಿಯಣ್ಣನ ಜೊತೆ ಅವ್ರು ಮಾತಾಡ್ತಿರಲ್ಲ ಆಯ್ತಾ, ಇಮಿಡಿಯೇಟ್ ಆಗಿ ಏನೋ ಇನ್ಸಿಡೆಂಟ್ ಆಗಿದ ತಕ್ಷಣ ಸುದಿ ನಾನು ನಿಮ್ ಜೊತೆ ಮಾತಾಡ್ಬೇಕು ಅನ್ಕೊಂಡು ಅಲ್ಲೇ ಚೇಂಜ್ ಮಾಡ್ಕೊಂಡು ಅವ್ರು ಚೆನ್ನಾಗಾಗೋದು ನೋಡಿದೀನಿ ನಾನು. ಅವ್ರು ಒಟ್ಟು ಅವ್ರಿಗೆ ಮಾತಾಡಿ ನೀವ್ ಕರೆಕ್ಟ್, ನೀವ್ ಸರಿ ಅಂತ ಹೇಳೋರು ಯಾರೋ ಬೇಕು ಅವ್ರಿಗೆ. ತುಂಬಾ ನನ್ಗವರು ಫೇಕ್ ಅಂತ ಅನಿಸ್ತಾರೆ.
ಈ BIGG BOSS ಮನೆ ಒಳಗಡೆ ಇದ್ದೀರಾ, ಸೊ ಅನ್ನದ ಬೆಲೆ ಗೊತ್ತಾಯ್ತಾ?
ಎಸ್, ಗೊತ್ತಾಯ್ತು, ತುಂಬಾ ಗೊತ್ತಾಯ್ತು ನನ್ಗೆ. ಹೋಗಕ್ಕಿಂತ ಮುಂಚೆನೂ ಅಷ್ಟೇ ನಾನು ತುಂಬಾ ಫುಡ್ ವೇಸ್ಟ್ ಮಾಡ್ತಾ ಇದ್ದೆ. ಆರ್ಡರ್.